ರಾಜ್ಯ ಬಿಜೆಪಿಗೆ ಹೊಸ ತಲೆನೋವು ತಂದಿಟ್ಟ ಈಶ್ವರಪ್ಪ ಯತ್ನಾಳ್ ಹೊಸತೊಂದು ಬ್ರಿಗೇಡ್ ನಿರ್ಮಿಸಿ ಮತ್ತೆ ರಾಜ್ಯ ಬಿಜೆಪಿ ನಾಯಕತ್ವಕ್ಕೆ ಸೆಡ್ಡು ಹೊಡೆಯುವ ಯತ್ನ ನಡೀತಾ ಇದೆಯಾ? ಪಂಚಮಸಾಲಿಗಳು ಮತ್ತು ಕುರುಬರನ್ನ ಸಂಘಟಿಸಿ ಬಿಜೆಪಿಗೆ ಸಂದೇಶ ರವಾನಿಸೋಕೆ ಬಂಡಾಯ ನಾಯಕರು ಹೊರಟಿದ್ದಾರೆ. ಒಂದ್ ಕಡೆ ರಾಜ್ಯ ಬಿಜೆಪಿಯ ಒಳಗೆ ಭುಗಿಲೆದ್ದಿರುವ ಭಿನ್ನಮತ, ಆಂತರಿಕ ಕಲಹವನ್ನ ಮಾತುಕತೆ ಮೂಲಕ ಬಗೆಹರಿಸೋಕೆ ಆರ್ಎಸ್ಎಸ್ ಪ್ರಯತ್ನ ನಡೀತಿರುವಾಗಲೇ ಬಂಡಾಯ ನಾಯಕ ಕೆಎಸ್ ಈಶ್ವರಪ್ಪ ಆರ್ಎಸ್ಎಸ್ ಸಭೆ ಬಳಿಕ ಭಿನ್ನಮತೀಯರನ್ನೇ ಸೇರಿಸಿ ಹೊಸ ಬ್ರಿಗೇಡ್ ಕಟ್ಟೋಕೆ ಹೊರಟಿದ್ದಾರೆ. ಹಿಂದೆ ರಾಯಣ್ಣ ಬ್ರಿಗೇಡ್ ಮೂಲಕ ಪರೋಕ್ಷವಾಗಿ ಬಿಜೆಪಿಗೆ ತಮ್ಮ ಶಕ್ತಿ ತೋರಿಸಿದ್ದ ಮಾಜಿ ಡಿಸಿಎಂ ಈಶ್ವರಪ್ಪ ಇದೀಗ ಈ ಮೂಲಕ ಮತ್ತೊಂದು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ರಾಜ್ಯದ ಬಲಿಷ್ಠ ಸಮುದಾಯ ಅಂತ ಅನ್ಸ್ಕೊಂಡ ಪಂಚಮಸಾಲಿ ಸಮಾಜದ ಜೊತೆಗೆ ಸೇರಿ ಆರ್ಸಿಬಿ ಅಂದ್ರೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಸಂಘಟನೆ ಕಟ್ಟೋಕೆ ಸಿದ್ಧತೆ ನಡೆಸ್ತಾ ಇದ್ದಾರೆ. ಈ ಮೂಲಕ ಬಿ.ಎಸ್.ವೈ ಕುಟುಂಬದ ವಿರುದ್ಧ ತಿರುಗಿ ಬಿದ್ದಿರುವ ರಾಜ್ಯ ಬಿಜೆಪಿ ನಾಯಕರ ಮನವೊಲಿಸುವಲ್ಲಿ ಆರ್ಎಸ್ಎಸ್ ವಿಫಲವಾದಂತಿದೆ. ಇತ್ತೀಚೆಗೆ ಆರ್ಎಸ್ಎಸ್ ಸಭೆ ಕರೆದಾಗ ಭಿನ್ನಮತೀಯರೆಲ್ಲರೂ ಸಭೆಯಲ್ಲಿ ಭಾಗಿಯಾಗಿದ್ರು. ಸಭೆಯಲ್ಲಿ ಈಶ್ವರಪ್ಪ ಅವರ ಮಾತಿಗೆ ಆರ್ಎಸ್ಎಸ್ ನಾಯಕರು ಸೊಪ್ಪು ಹಾಕದ ಕಾರಣ ಅವರು ಸಭೆಯಿಂದ ಹೊರಬಂದಾಗ ಅಸಮಾಧಾನಗೊಂಡವರಂತೆ ಇದ್ರು ಮತ್ತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಡದೆ ಹೋಗಿದ್ರು ಅಂತ ವರದಿಯಾಗಿತ್ತು. ಹೆಚ್ಚಿನ ಜನಸಂಖ್ಯೆ ಇರುವ ಎರಡು ಬಹುಸಂಖ್ಯಾತ ಸಮಾಜಗಳು ಸೇರಿ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಮಾಡ್ತಿರೋದ್ರಿಂದ ಸಹಜವಾಗಿಯೇ ಇದು ರಾಜ್ಯ ರಾಜಕೀಯದಲ್ಲಿ ವಿಶೇಷವಾಗಿ ಬಿಜೆಪಿಯ ಒಳಗೆ ಕಿಡಿ ಹೊತ್ತಿಸಲಿದೆ. ಇನ್ನು ಆರ್ಸಿಬಿ ರಚನೆ ಬಗ್ಗೆ ವಿಜಯಪುರದಲ್ಲಿ ಸಭೆಗಳು ಶುರುವಾಗಿವೆ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದ ಸಮಾರಂಭದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಕೆಎಸ್ ಈಶ್ವರಪ್ಪನವರಿಗೆ ರಾಯಣ್ಣ ಪ್ರಶಸ್ತಿ ನೀಡಿ ಗೌರವಿಸಲಾಗಿತ್ತು. ಈ ವೇಳೆ ಕೂಡಲ ಸಂಗಮ ಪೀಠದ ಪಂಚಮಸಾಲಿ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ, ನೀವು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಹೆಸರಿನಲ್ಲಿ ಸಂಘಟನೆ ಮಾಡಬೇಕು, ನೊಂದವರಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಶಕ್ತಿ ತುಂಬಬೇಕು ಅಂತ ಸಲಹೆ ನೀಡಿದ್ರಂತೆ. ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಹೆಸರಲ್ಲಿ ಸಂಘಟನೆ ನಿರ್ಮಿಸಬೇಕಿರುವ ವಿಚಾರದ ಕುರಿತು ವಿಜಯಪುರದಿಂದಲೇ ಮೊದಲ ಸಭೆ ಶುರುವಾಗಿದೆ. ನಗರದ ಮಹಾಲ ಐನಾಪುರದ ಹುಲಜಂತಿ ಮಠದಲ್ಲಿ ಸಭೆ ನಡೆಸಿದ ಕೆಎಸ್ ಈಶ್ವರಪ್ಪ ತಮ್ಮ ಆಪ್ತರು, ಸಮುದಾಯದ ಮುಖಂಡರು, ಅಭಿಮಾನಿಗಳು, ಕಾರ್ಯಕರ್ತರು, ಬೆಂಬಲಿಗರ ಬಳಗದ ಜೊತೆ ಸಭೆ ನಡೆಸಿದ್ದಾರೆ. ಹುಲಜಂತಿ ಮಹಾರಾಜರು, ಮುಖಣಾಪುರ ಮಹಾರಾಜರು, ಮುಖಂಡರಾದ ರಾಜು ಬಿರಾದರ, ಈರಣ್ಣ ಹಳೇಗೌಡರ್ ಸೇರಿ ಹಲವರ ಜೊತೆಗೆ ಸಭೆ ನಡೆದಿದೆ. ಮೊದಲ ಸಭೆ ವಿಜಯಪುರದಲ್ಲಿ ಆಗಿದ್ದು, ಎರಡನೇ ಸಭೆಯನ್ನ ಅಕ್ಟೋಬರ್ ಇಪ್ಪತ್ತರಂದು ಬಾಗಲಕೋಟೆಯಲ್ಲಿ ನಡೆಸೋಕೆ ನಿರ್ಧರಿಸಲಾಗಿದೆ. ರಾಜ್ಯದ ಎಲ್ಲ ಜಿಲ್ಲೆಗಳ ಮುಖಂಡರು, ಮಠಾಧೀಶರು, ಲಿಂಗಾಯತ ಕುರುಬ ಸಮುದಾಯಗಳು ಸೇರಿ ಪ್ರಮುಖರ ಸಭೆ ನಡೆಸಿ ಬಾಗಲಕೋಟೆ ಜಿಲ್ಲೆಯಲ್ಲೂ ಚರ್ಚಿಸಿ ಅಂತಿಮ ನಿರ್ಧಾರವನ್ನ ಕೈಗೊಳ್ಳಲಾಗ್ತಾ ಇದೆ. ಆರ್ಸಿಬಿ ಹೆಸರು ಅಕ್ಟೋಬರ್ ಇಪ್ಪತ್ತರಂದು ಬಾಗಲಕೋಟೆಯಲ್ಲಿ ಅಧಿಕೃತವಾಗಿ ಘೋಷಣೆ ಸಾಧ್ಯತೆ ಇದೆ. ಕಳೆದ ಮೂರುವರೆ ವರ್ಷಗಳಿಂದ ಪಂಚಮಸಾಲಿ ಸಮುದಾಯಕ್ಕೆ ಎರಡು ಎ ಮೀಸಲಾತಿ ಕೊಡಿ ಅಂತ ಹೋರಾಟ ನಡೀತಾ ಇದ್ರು ಸರ್ಕಾರಗಳು ಕ್ಯಾರೆ ಅಂತಿಲ್ಲ. ಇದರಿಂದ ಬಹುಸಂಖ್ಯಾತ ಲಿಂಗಾಯತರು ಕೂಡ ಎಲ್ಲ ಪಕ್ಷಗಳ ಮೇಲೆ ಬೇಸರಗೊಂಡಿದ್ದಾರೆ. ಇದೀಗ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ನಿರ್ಮಿಸಿ ಯುವ ಪಡೆಯೊಂದಿಗೆ ಅಧಿಕಾರಶಾಹಿಗಳಿಗೆ ಪಾಠ ಕಲಿಸೋಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇದರ ಹಿಂದಿರುವ ರಾಜಕೀಯ ಮಾತ್ರ ಬೇರೆಯದ್ದೇ ಅನ್ನೋದು ಸ್ಪಷ್ಟವಾಗಿದೆ. ವಿಜಯೇಂದ್ರ ಹಾಗೂ ಬಿ.ಎಸ್.ವೈ ವಿರುದ್ಧ ಪರ್ಯಾಯ ರಾಜಕೀಯ ನಾಯಕತ್ವ ರೂಪಿಸುವ ಯತ್ನದ ಭಾಗವಿದು ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ.
ರಾಯಣ್ಣ ಬ್ರಿಗೇಡ್ ರೀತಿ ಒಂದು ಸಂಘಟನೆ ಆಗಬೇಕು ಅಂತ ಎಲ್ಲರೂ ಕೇಳ್ತಿದ್ದಾರೆ. ಬಡವರಿಗೆ, ಹಿಂದುಳಿದವರಿಗೆ ಅನ್ಯಾಯ ಆಗದಂತೆ ಏನಾದರೂ ಮಾಡಬೇಕಿದೆ. ಇದೀಗ ಸಭೆ ನಡೆಸಿ ಮುಂದೆ ಏನ್ ಮಾಡಬೇಕು ಅಂತ ಚರ್ಚೆ ಮಾಡ್ತೀವಿ. ಹುಬ್ಬಳ್ಳಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಂಚಮಸಾಲಿ ಸ್ವಾಮೀಜಿಯೇ ಹೆಸರು ಸೂಚಿಸಿರುವಂತೆ ಆರ್ಸಿಬಿ ಬಗ್ಗೆ ಆಪ್ತ ವಲಯದಲ್ಲಿ ಅಭಿಪ್ರಾಯ ಸಂಗ್ರಹಿಸಲಾಗ್ತಿದೆ ಅಂತ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.